Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬೇರೆ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಹೊರಗಡೆ ಹೋಗಿದ್ದೆ. ಸ್ವಲ್ಪ ಶಾಪಿಂಗ್ ಇತ್ತು, ಅಂದರೆ ಚಿಕ್ಕಪೇಟೆ ಶಾಪಿಂಗು. ಸ್ವಲ್ಪ ದಾರ, ಲೈನಿಂಗು, ಫಾಲ್ಸು, ಲೈನಿಂಗ್ ಇಲ್ಲ ಸಾರಿ, ಫಾಲ್ಸು, ಹಾಗೆ ಸ್ವಲ್ಪ ಚಿಪ್ಪು ರನ್ನರು ತಗೊಬರೋಣ ಅಂತ ಹೋಗಿದ್ದೆ. ಯಾಕೆಂದರೆ ಇಲ್ಲಿ ಸುಮ್ಮನೆ ಕಾಸ್ಟ್ಲಿ ದುಡ್ಡು ಕೊಟ್ಟು ಕೊಟ್ಟು ತಗೊಬರ್ತಾನೆ ಇರಬೇಕು. ಹಂಗಾಗಿ ಸ್ವಲ್ಪ ತಗೊಬರೋಣ, ಹೋದ್ಸಲ ತಂದಿಟ್ಕೊಂಡಿದ್ನಲ್ಲ ಆ ಥರ ತರೋಣ ಅಂದ್ಬಿಟ್ಟು ಹೋಗಿದ್ದೆ. ಬನ್ನಿ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಆದರೆ ಈ ನನ್ನ ಹತ್ರ ಸ್ಟಿಕ್ಕರ್ ಪ್ಯಾಕೆಟ್ಸ್ ಅಂತೂ ತುಂಬಾನೇ ಸೇಲ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತಗೊಬಂದೆ. ಆದರೆ ಓದೋದಾಗ್ಲೆಲ್ಲ ಒಂದು ಸ್ವಲ್ಪ ತರ್ತಾ ಇರ್ತೀನಿ, ಯಾಕಂದರೆ ಸ್ಟಿಕ್ಕರ್ ಪ್ಯಾಕೆಟ್ ಗೊತ್ತಲ್ಲ, ಸ್ವಲ್ಪ ಸೇಲ್ ಆಗುತ್ತೆ. ಹೊಸ ಹೊಸ ಡಿಸೈನ್ಗಳು ಬರ್ತಾ ಇದ್ರೆ ಹೊಸ ಹೊಸದು ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಓದೋದಾಗ್ಲೆಲ್ಲ ನಾನು ಒಂದು ಎರಡು ಪ್ಯಾಕೆಟು ತರ್ತಾ ಇರ್ತೀನಿ. ಇವೆಲ್ಲ 10-10 ರೂಪಾಯಿಗೆ ಸೇಲ್ ಮಾಡೋದು, 10 ರೂಪಾಯಿ 15 ರೂಪಾಯಿಗೆ ಸೇಲ್ ಮಾಡುವಂಥ ಸ್ಟಿಕ್ಕರ್ ಪ್ಯಾಕೆಟ್ಸ್, ಓಕೆನಾ? ಈ ಥರ ದೊಡ್ಡದಿರೋದೆಲ್ಲ 15 ರೂಪಾಯಿ, ಒಂದೊಂದು ಅದ್ರ ಮೇಲೆ ಇರುತ್ತೆ ರೇಟು, ಒಂದೊಂದು ಅದ್ರ ರೇಟ್ ಇರಲ್ಲ, ನಾವೇ ಹಾಕ್ಬೇಕಾಗುತ್ತೆ. ನಾನು ಒಂದು 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಮೂರು ಡಿವೈಡ್ ಮಾಡಿದ್ದೀನಿ, ಅದಕ್ಕೆ ಹಾಕ್ಬಿಡ್ತೀನಿ. ಅದು ಹೇಳ್ಬಿಡ್ತೀನಿ, ಇದು 10 ರೂಪಾಯಿ, ಇದು 15 ರೂಪಾಯಿ ಅಂತ. ಆವಾಗ ಅದರಲ್ಲಿ ತಗೋತಾರೆ. ಈ ಥರದ್ರಲ್ಲಿ ನಾಮ ಹುಡುಕ್ತೆ ಸಿಗ್ಲಿಲ್ಲ, ಒಂಥರ ಗ್ಲಾಸ್ ಥರ ಬರುತ್ತಲ್ಲ ಆ ಡಿಸೈನ್ ಇದು. ಇದ್ರಲ್ಲಿ ನಾಮ ಸಿಕ್ಲಿಲ್ಲ, ರೌಂಡ್ ಶೇಪ್ ಇತ್ತು ನೋಡಿ. ಇದು ವೈಟ್, ಇದು ಬ್ಲಾಕು. ಈ ಥರ ಸ್ವಲ್ಪ ಜಾಸ್ತಿ ರನ್ನಿಂಗ್ ಇದೆ. ಮತ್ತೆ ಇದೊಂದು ನೋಡಿ, ಸಣ್ಣದಾಗಿ ಮ್ಯಾಂಗೋ ಡಿಸೈನ್, ತುಂಬಾನೇ ಚೆನ್ನಾಗಿದೆ ಇದು. ನೋಡಕ್ಕೆ ಒಂಥರ ಕ್ಯೂಟ್ ಆಗಿತ್ತು. ಯಾರಾದ್ರೂ ತಗೋತಾರೆ, ಇಷ್ಟ ಆಗುತ್ತೆ ಈ ತರ ಹೊಸ ಹೊಸ ಟ್ರೆಂಡಿಂಗ್ ಡಿಸೈನ್. ಇದಂತೂ ತುಂಬಾ ಜನ ಕೇಳ್ತಾನೆ ಇರ್ತಾರೆ ಈ ತರದ್ದನ್ನು. ಇದು ಎರಡ್ ಕಡೆನೂ ಇದೆ ನೋಡಿ. ಈ ನಾಮ ಅಂತೂ ಸೇಲ್ ಆಗ್ತಾನೆ ಇರುತ್ತೆ, ಅದಕ್ಕೋಸ್ಕರ ಇದೊಂದು ತಗೊಂಡೆ. ಮತ್ತೆ ಇದು ಸ್ವಲ್ಪ ಡಿಸೈನ್ ಆಗಿರೋದು. ಹೀಗೆ ಎಲ್ಲಾನು ಒಂದ್ ಸ್ವಲ್ಪ ಸ್ವಲ್ಪ ತಗೊಬಂದಿದ್ದೀನಿ. ಹಂಗೆ ಓದೋದಾಗ ಏನಾಗುತ್ತೆ ಅದು. ಸ್ಟಿಕ್ಕರ್ ಪ್ಯಾಕೆಟ್ಗಳಂತೂ ಸ್ವಲ್ಪ ಹೇಳಿದ್ನಲ್ಲ, ಸೇಲ್ ಆಗ್ತಾನೆ ಇರುತ್ತೆ. ಇವೆಲ್ಲ 5-5 ರೂಪಾಯಿಗೆ ಮಾರುವಂಥದ್ದು. ಇವೆಲ್ಲ ಎರಡು ಕಡೆನೂ ಈ ತರ ಬಂದಿದೆಯಲ್ಲ, ಇವೆಲ್ಲ 5-5 ರೂಪಾಯಿ. ಇನ್ನು ಇವೆಲ್ಲ 10-10 ರೂಪಾಯಿಗೆ ಮಾರಬೇಕು. ದೊಡ್ಡ ದೊಡ್ಡ ಸೀಟ್ ಇರೋದೆಲ್ಲ 15 ರೂಪಾಯಿಗೆ ಮಾರಬೇಕು. ಆ ಥರ ಮೂರು ಥರ ಡಿವೈಡ್ ಬರುತ್ತೆ, ಒಂದೊಂದು ಒಂದೊಂದು ಥರ ಇದೆ, ಓಕೆನಾ? ಇದು ಚೆನ್ನಾಗಿದೆ. ಇದನ್ನು ಸ್ವಲ್ಪ ಈ ಥರದ್ದು ನಾಮದ್ದು ಸ್ವಲ್ಪ ಚೆನ್ನಾಗಿ ಸೇಲ್ ಆಗುತ್ತೆ ಈ ಥರದ್ದು. ಹಂಗಾಗಿ ಇಷ್ಟು ತಗೊಂಡಿದ್ದೀನಿ ನೋಡಿ ಸ್ಟಿಕ್ಕರ್ ಪ್ಯಾಕೆಟ್ಗಳು. ನೀವು ನಾನೇ ಅದೇ ಹೇಳೋದು, ಹೆಣ್ಮಕ್ಳು ಯಾರೇ ಆದ್ರೂ ಈ ತರ ಬರೀ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನ ತಂದು ನೀವು ಸೇಲ್ ಮಾಡ್ಬೋದು. ಹೆಣ್ಮಕ್ಳಿಗಂತೂ ಎಷ್ಟು ಸ್ಟಿಕ್ಕರ್ ಪ್ಯಾಕೆಟ್ ಇದ್ರೂ ಸಾಲಲ್ಲ. ಇವಾಗ ಏನ್ ಸೇಲ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಸ್ಟಿಕ್ಕರ್ ಪ್ಯಾಕೆಟ್ ಅಂತೂ ಡೈಲಿ ಒಂದಷ್ಟು ಸೇಲ್ ಆಗೇ ಆಗುತ್ತೆ ನಮ್ಮ ಹತ್ರ. ಅದಕ್ಕೋಸ್ಕರ ನೋಡಿ ಸ್ವಲ್ಪ ತಗೊಬಂದೆ, ಯಾಕಂದ್ರೆ ಹೊಸ ಹೊಸ ಡಿಸೈನ್ಗಳು ಕೇಳ್ತಾ ಇರ್ತಾರೆ. ಯಾವಾಗಾದ್ರೂ ಬಂದ್ರೆ ಇದು ಹಳೇದೇ ಇದೆ ಹಳೇದೇ ಇದೆ ಅನ್ಕೋತಾ ಇರ್ತಾರೆ. ಹಂಗಾಗಿ ಸ್ವಲ್ಪ ತಗೊಬಂದಿದ್ದೀನಿ. ಇದು ಹೊಸ ಹಳೇದ್ರ ಜೊತೆ ಹೊಸದ್ ಹಾಕಿದ್ರೆ ಎಲ್ಲ ಸೇಲ್ ಆಗ್ತಾ ಇರುತ್ತೆ, ಓಕೆನಾ? ಹಂಗಾಗಿ ಯಾರಾದ್ರೂ ಚಿಕ್ಕದಾಗಿ ಮಾಡ್ಬೇಕು ಅನ್ನೋರು ಈ ತರ ಬರೀ ಸ್ಟಿಕ್ಕರ್ ಪ್ಯಾಕೆಟ್ಸ್ ಇಲ್ಲ ಬರೀ ರಿಬ್ಬನ್ಸ್, ಬರೀ ಕ್ಲಿಪ್ಸ್ ಆ ತರ ಏನಾದ್ರೂ ಚಿಕ್ಕದಾಗಿ ಮಾಡ್ತೀನಿ ಅನ್ನೋರು ಈ ಬಿಸ್ನೆಸ್ ಅಂತೂ ಆರಾಮಾಗಿ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಡೈಲಿ ಯೂಸ್ ಮಾಡುವಂತ ವಸ್ತುಗಳು, ಅದು ಹೆಣ್ಣು ಮಕ್ಳು ಯೂಸ್ ಮಾಡುವಂತ ವಸ್ತುಗಳಾಗಿರೋದ್ರಿಂದ ನಿಮ್ಗೆ ಆರಾಮಾಗಿ ಸೇಲ್ ಆಗುತ್ತೆ, ಓಕೆನಾ?
ನಾನು ಸಜೆಸ್ಟ್ ಮಾಡೋದು ಇದರಲ್ಲಿ ಸೇಲ್ 100% ಆಗುತ್ತೆ. ಸ್ವಲ್ಪ ನೀವು ಅಕ್ಕಪಕ್ಕದವ್ರಿಗೆ ಹೇಳ್ಬೇಕು, ಈ ಥರ ತಂದಿದ್ದೀವಿ ನೋಡಿ, ಬೇಕು ಅಂದ್ರೆ ತಗೊಳ್ಳಿ ಅಂತ ಹೇಳಿದ್ರೆ ಆಗುತ್ತೆ, ಓಕೆನಾ? ನಾನು ಮನೇಲೇ ಸೇಲ್ ಮಾಡ್ತಿದ್ದೆ, ಯಾಕಂದ್ರೆ ನಾನು ಅಂಗಡಿಗಳು ಇಟ್ಟಿರ್ಲಿಲ್ಲ. ಅಂಗಡಿ ಸೇಲ್ ಅಂದ್ರೆ ಟೈಲರಿಂಗ್ ಶಾಪಲ್ಲೇ ಎಲ್ಲಾನು ಇಟ್ಟಿದ್ದೆ ನಾನು. ಟೈಲರಿಂಗ್ ಅಂದ್ರೆ ಮನೇಲೇ ಇಟ್ಟಿದ್ದೆ. ಆದ್ರೆ ಅವಾಗ ಈ ತರ ಫೋನ್ಗಳಲ್ಲಿ ವಿಡಿಯೋ ಪಾಡಿ ಏನು ಗೊತ್ತಿಲ್ವಲ್ಲ, ಹಂಗಾಗಿ ಅದೆಲ್ಲ ವಿಡಿಯೋಗಳು ಮಾಡಿಲ್ಲ, ಫೋಟೋನೂ ಇಲ್ಲ. ಹಂಗಾಗಿ ಈ ತರ ಇದಾಯ್ತಾ. ಇದ್ರದ್ದು ಇನ್ನೇನು ಐಟಮ್ಸ್ ತಗೊಳ್ಳಿಲ್ಲ. ಅಲ್ಲೇ ಹೋದ್ರೆ ಅಂಗಡಿಲಿ ಹೇಳೇ ಹೇಳ್ತಾರೆ, ಆದ್ರೆ ನಾನು ತಗೊಂಡಿಲ್ಲ, ಓಕೆನಾ? ಇದು ಆಯಿಲ್ ಡಬ್ಬ ತಗೊಬಂದೆ. ಇದು ದಾರ 100 ದಾರ ತಗೊಂಡೆ. ಮಾಮೂಲಿ ಬ್ಲಾಕ್ ವೈಟ್ ಇದೆ, ಇದು ಮಿಕ್ಸ್ ದಾರ ತಗೊಬಂದೆ. ಎಲ್ಲ ಮಿಕ್ಸ್ ಅಲ್ಲಿ ಒಂದ್ರಲ್ಲಿ 25 ಬರುತ್ತೆ. ಹಂಗಾಗಿ ಇಲ್ಲಿ ನಮ್ಗೆ ಒಂದು ದಾರ 7 ರೂಪಾಯಿ ಬೀಳುತ್ತೆ. ಹಂಗಾಗಿ ನಾನು ಹೋಲ್ಸೇಲಲ್ಲಿ ತಗೊಬಂದ್ಬಿಟ್ಟೆ. ಅಲ್ಲಾದ್ರೂ ಸ್ವಲ್ಪ ಕಡಿಮೆ ಸಿಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಹೋಲ್ಸೇಲ್ ಅಂದ್ರೆ ನಿಮ್ಗೆ ಇಲ್ಲಿಗಿಂತ ಸ್ವಲ್ಪ ಕಡಿಮೆ ಇರುತ್ತೆ, ಓಕೆನಾ? 7 ರೂಪಾಯಿ ಅಂದ್ರೆ ಅಲ್ಲೊಂದು 2-3 ರೂಪಾಯಿ ಕಮ್ಮಿ ಇರುತ್ತೆ ಅಂತಾನೆ ಅನ್ಕೋಬೋದು. ಇದೊಂದು ಸ್ಕೇಲ್ ತಗೊಬಂದೆ ನೋಡಿ, ಇದು ಕ್ಯಾಲಫ್ ಡಿಸೈನ್ ಮಾಡೋದಕ್ಕೆ. ಆದ್ರೆ ನಾನು ಇನ್ನೂ ಬೇರೆದು ಹುಡುಕಿದೆ, ಸಿಕ್ಲಿಲ್ಲ ಅದು. ಇದು ಒಂದು ಮಾತ್ರ ಈ ತರ ಇದೆ. ಇನ್ನೊಂದು ಲೈನ್ ಈ ತರ ಚಿಕ್ಕದಾಗಿ ಇದೇನೋ, ಇದು ಒಂಥರ ಇದೆ. ಇದು ಕ್ಯಾಲಫಲ್ಲೇ ಚಿಕ್ಕದಾಗಿ ಬರೋದಿಲ್ಲ, ಇದು ಒಂಥರ ರೌಂಡ್ ಶೇಪ್ ಇದೆ, ಹಿಂಗಿದೆ. ಇದು ಒಂಥರ ಬೇಕು ಅಂದ್ರೆ ಮಾಡ್ಕೋಬೋದು. ಇದು ಒಂಥರ ಡಿಸೈನ್ ಚೆನ್ನಾಗೇ ಇರುತ್ತೆ, ಓಕೆನಾ? ಇರ್ಲಿ ಬಿಡಿ, ಒಟ್ಟ ನನಗೆ ಇದು ಬೇಕಾಗಿತ್ತು. ಇದು ದೊಡ್ಡದು, ಇದು ಇದ್ರಲ್ಲಿ ಇನ್ನೂ ಚಿಕ್ಕದು ಆ ಥರ ಬರುತ್ತೆ, ಇಲ್ಲಿ ಸಿಕ್ಕಿಲ್ಲ. ನೋಡೋಣ, ಇನ್ನೊಂದು ಯಾವ್ದಾದ್ರು ಅಂಗಡಿಲಿ ಹೋದ್ರೆ ಹುಡುಕ್ ನೋಡೋಣ ಅಂದ್ಬಿಟ್ಟು ಇದೊಂದು ಇರ್ಲಿ ಅಂದ್ಬಿಟ್ಟು ತಗೊಬಂದೆ, ಓಕೆನಾ? ಮತ್ತೆ ಇದೊಂದು ದಾರ ನಾನು ಇದನ್ನ ತಗೊಬಂದೆ, ಇರ್ಲಿ. ಆಮೇಲೆ ಸೇಲ್ಗೂ ಕೇಳ್ತಾರೆ, 1 ಮೀಟ್ರ್ 2 ಮೀಟ್ರ್ ದಾರ ಕೊಡಿ, ಇಲ್ಲ ಹೊಲ್ಕೊಡಿ ಅಂತಾರೆ. ಅಂತವ್ರಿಗೆ ಇದನ್ನೇ ಒಂದು 10 ರೂಪಾಯಿ 1 ಮೀಟ್ರ್ ತಗೊಳ್ಳಿ ಅಂತಂದ್ರೆ ತಗೋತಾರೆ. ಅದಕ್ಕೋಸ್ಕರ ಇದು ದಾರ ತಗೊಬಂದೆ, ಸಿಂಗಲ್ ದಾರ. ಮತ್ತೆ ಫಾಲ್ಸ್ ತಗೊಬಂದೆ. ನನಗೆ ಲೈನಿಂಗ್ ತರೋಣ ಅಂದ್ರೆ ಅಮೌಂಟ್ ಸ್ವಲ್ಪ ಶಾರ್ಟೇಜ್ ಇತ್ತು, ಅದಕ್ಕೋಸ್ಕರ ತಂದಿಲ್ಲ. ನೋಡಿ, ಇದು ಫಾಲ್ಸ್ 4 ಡಜನ್ ತಂದಿ, 1 ಡಜನ್ ತಗೋಬೇಕು ನೀವು, ಯಾವ್ದಾರ ತಗೊಳ್ಳಿ 1 ಡಜನ್. ಸಿಂಗಲ್ ಪೀಸ್ ಎಲ್ಲ ಕೊಡಲ್ಲ ಹೋಲ್ಸೇಲ್ ಅಂಗಡಿಗಳಲ್ಲಿ, ಮಾಮೂಲಿ ಅಂಗಡಿಗಳಲ್ಲಿ ಕೊಡ್ತಾರೆ. ಇದು 4 ಡಜನ್ ತಗೊಂಡಿದ್ದೀನಿ, ಓಕೆನಾ? ಇದಾಯ್ತು. ಇದು ಬಂದ್ಬಿಟ್ಟು ನೀವು ಅದೇ ರನ್ನರು ಜಿಪ್ಪು ತಗೊಬಂದಿದ್ದೀನಿ ನೋಡಿ. ಇನ್ನು ಇದು ನಾನ್ವೇನ್ ಕೇಳ್ದೆ, ಅಲ್ಲಿ ಸಿಕ್ಲಿಲ್ಲ, ಅದು ಬೇರೆ ಕಡೆ ಹೋಗ್ಬೇಕು ಅಂದ್ರು, ಅದಕ್ಕೋಸ್ಕರ ಅದು ಬೇರೆ ಕಡೆ ಇರುತ್ತೆ. ಅಂದ್ರೆ ಅಲ್ಲೂ ಸಿಗುತ್ತೆ ಇವೆಲ್ಲ ಹುಡ್ಕೊಂಡು ಹೋದ್ರೆ. ನಾನು ಅಲ್ಲೆಲ್ಲ ಹುಡುಕಿ ಹೋಗ್ಲಿಲ್ಲ. ಇದು ಮಾಮೂಲಿ ಟೈಲರಿಂಗ್ ಶಾಪಲ್ಲೇ. ಅದು ಈ ಸಲ ಬೇರೆಯವ್ರು ಇದ್ರು, ಅದು 1 ಮೀಟರ್ ಹೋದ್ ಸಲ 10 ಮೀಟರ್ ತಗೊ ಬಂದಿದ್ದೆ. ಈ ಸಲ ಕೊಡಿ ಅಂದ್ರೆ ಕೊಟ್ಟಿಲ್ಲ ಅವರು. ಒಂದ್ ಬಂಡಲ್ ತಗೋಬೇಕು ಅಂದ್ರು, ಒಂದ್ ಬಂಡಲ್ಲೇ ತಗೊಬಂದಿದ್ದೀನಿ. ಇರ್ಲಿ, ವೇಸ್ಟ್ ಏನು ಆಗಲ್ಲ ನಮ್ಗಂತೂ. ಯಾವಾಗ್ಲಾದ್ರೂ ಫ್ರೀ ಆಗಿದ್ದಾಗೆಲ್ಲ ಪೌಚು ಇಲ್ಲ ಬ್ಯಾಗ್ ಏನಾದ್ರು ಹೊಲಿಯೋಣ ಅಂದ್ಬಿಟ್ಟು ತಗೊಬಂದಿದ್ದೀನಿ ನೋಡಿ. ಇದು ರನ್ನರು ಮತ್ತೆ ಇದು ಜಿಪ್ಪು, ಓಕೆನಾ? ಮತ್ತೆ ಇದ್ರ ಜೊತೆ ಸ್ವಲ್ಪ ಪೆಟಿಕೋಟು. ಅಂದ್ರೆ ಪೆಟಿಕೋಟ್ ಇವಾಗ ಓಂ ಶಕ್ತಿ ನಡೀತಾ ಇರೋದ್ರಿಂದ ಒಬ್ರು ವೈಟ್ ಕೇಳಿದ್ರು, ಅದಕ್ಕೆ 2 ಪೀಸ್ ವೈಟ್ದು, ಮತ್ತೆ ಇದು ರೆಡ್ಡು ಯೆಲ್ಲೋ ತಗೊಬಂದಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು 8 ಪೀಸು, ಇದು 7 ಪೀಸು, ಇದು 8 ಪೀಸು. ಓಕೆನಾ? ಎರಡಕ್ಕೂ 10-10 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಇವೊಂದು 4 ಪೀಸು, ಒಟ್ಟು 6 ಪೀಸ್ ತಗೊಬಂದಿದ್ದೀನಿ. 8 ಪೀಸು, 2 4 6 8 10 ಪೀಸ್ ಇದೆ. ಓಕೆನಾ? ಇರಲಿ. ಇವಾಗ ಓಂ ಶಕ್ತಿ ಸೀಸನ್ ಆಗಿರೋದ್ರಿಂದ ಬೇರೆ ಬೇರೆ ಕಲರ್ಸ್ ಇದೆ ಲಂಗಗಳು, ಈ ಕಲರ್ ಇರಲಿಲ್ಲ, ಅದಕ್ಕೆ ಇದನ್ನು ತಗೊಬಂದೆ. ಓಕೆನಾ? ಇದು ಬ್ಲೌಸ್ ಪೀಸ್ಗಳು. ಹಾಗೆ ಈಗೆಲ್ಲ ಸ್ವಲ್ಪ ಇದು ಸೈನಿಂಗ್ದು ವರ್ಕ್ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದಷ್ಟು ಪ್ಲೇನ್ ಪೀಸ್ಗಳು ತಂದಿದ್ದೀನಿ. ಮಿಷಿನಲ್ಲಿ ಯಾವ್ದಾದ್ರು ಹೊಸ ಹೊಸ ಡಿಸೈನ್ಗಳು ಹಾಕೋಣ, ಟ್ರೈ ಮಾಡೋಣ. ಸುಮ್ಮನೆ ಮಿಷಿನ್ ಖಾಲಿಯಾಗಿರೋದಕ್ಕಿಂತ ಈ ಥರ ಹೊಸ ಡಿಸೈನ್ಗಳು ಹಾಕ್ಬೋದು ಇದ್ರ ಮೇಲೆ ಅಂದ್ಬಿಟ್ಟು ಇದು ಸೈನಿಂಗು ಸಿಲ್ಕ್ ಬಟ್ಟೆ ಇದು ತಗೊಬಂದಿದ್ದೀನಿ. ರಾ ಸಿಲ್ಕ್ ಮೆಟೀರಿಯಲ್ ಇದು ತಗೊಬಂದಿದ್ದೀನಿ. ಓಕೆನಾ? ಇದು ಕಾಟನ್ ಪೀಸ್ಗಳು. ಇದೊಂದು 10 ಪೀಸು 11 ಪೀಸ್ ತಂದಿದ್ದೀನಿ. ನಾನು ಬ್ಯಾಗ್ ಹೊಲಿಯೋದು ನೀವು ನೋಡಿರ್ತೀರಲ್ಲ, ಅದು ಈ ಥರ ಬಟ್ಟೆಲೇ ಹೊಲಿಯೋದು ಬ್ಯಾಗನ್ನ. ಇದ್ರಲ್ಲಿ ಬೇಕಾದ್ರೆ ಒಂದ್ರಲ್ಲಿ ಹೊಲದ್ ನೋಡೋಣ ಅಂದ್ಬಿಟ್ಟು ಒಟ್ಟಲ್ಲಿ. ಆಮೇಲೆ ಇದು ಎಲ್ಲದಕ್ಕೂ ಮ್ಯಾಚಿಂಗ್ ಆಗಿ ತಗೋತಾರೆ ಬ್ಲೌಸ್ ಪೀಸು, ಅದಕ್ಕೋಸ್ಕರ ನಾನು ಬರೀ ಬ್ಲ್ಯಾಕಲ್ಲೇ ತಂದಿದ್ದೀನಿ, ಬೇರೆ ಕಲರ್ಸ್ ತಂದಿಲ್ಲ. ಇದು ಯಾಕೆ ಅಂದ್ರೆ ನನಗೆ ಬ್ಲೌಸ್ ತಗೊಳ್ಳೋರು ಎಲ್ಲದಕ್ಕೂ ಮ್ಯಾಚಿಂಗ್ ಆಗಿ ತಗೋತಾರೆ, ಆ ಥರದ್ದು ಜಾಸ್ತಿ ರನ್ನಿಂಗು ನನ್ನ ಹತ್ರ, ಅದಕ್ಕೋಸ್ಕರ ಇದು ಬ್ಲ್ಯಾಕ್ ಮಿಕ್ಸಲ್ಲೇ ತಂದಿದ್ದೀನಿ. ಓಕೆನಾ? ಮತ್ತೆ ಇದು ಅಷ್ಟೇ ವರ್ಕ್ದು, ಇದು ರೆಡಿಮೇಡ್ ವರ್ಕು, ನಮ್ಮ ಮಿಷಿನ್ ವರ್ಕ್ ಥರನೇ ಇದು, ಕಂಪ್ಯೂಟರ್ದೆಲ್ಲ ಮಾಮೂಲಿ ಮಿಷಿನ್ ವರ್ಕ್ ಬರುತ್ತೆ. ಓಕೆನಾ? ಇದು 1 ಮೀಟರ್ ಬರುತ್ತೆ. ಇದು ರಾ ಸಿಲ್ಕ್ ಮೆಟೀರಿಯಲ್ ಹಾಕಿರೋದು, ಸಿಂಪಲ್ ಆಗಿ ಈ ಥರ ಬಂದಿದೆ ನೋಡಿ. ಇದು ಇದು ಏನು ಜರಿ ವರ್ಕಲ್ಲಿ ಮಾಡಿರುವಂಥದ್ದು. ಓಕೆನಾ? ಇದು ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ. ಇದರಲ್ಲಿ ಇದೊಂದು ಡಿಸೈನು, ನನಗೆ ಬೇಕಾಗಿರೋ ಡಿಸೈನ್ ಸಿಕ್ಕಿಲ್ಲ, ಹಾಗಾಗಿ ಹೋಗ್ಲಿ ಅಂದ್ಬಿಟ್ಟು ಇವೆರಡು ಪೀಸ್ ಬ್ಲ್ಯಾಕಲ್ಲಿ ತಗೊಬಂದೆ. ಯಾರಾದರೂ ತಗೊಂಡ್ರೆ ತಗೊಳ್ಳಿ ಅಂತ. ಮತ್ತೆ ಇದೊಂದು ಬ್ಲೌಸ್ ಪೀಸು. ಇದು ಬಂದ್ಬಿಟ್ಟು ಮಾಮೂಲಿ ಅರ್ಶಿನ ಕುಂಕುಮಕ್ಕೆ ತಗೋತಾರೆ, ಅದಕ್ಕೆ ಒಂದು 20 ಪೀಸು ಬಂಡಲ್ಲೇ ತಗೊಬಂದಿದ್ದೀನಿ. ಇನ್ನೂ ಜಾಸ್ತಿ ತರ್ತಿದ್ದೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಸ್ವಲ್ಪ ಸೇಲ್ ಆಗೋದು ಕಡಿಮೆ ಅಂದ್ಬಿಟ್ಟು ಕಡಿಮೆ ಮಾಡಿದ್ದೀನಿ. ಇದು ಕುಂಕುಮಕ್ಕೆಲ್ಲ ತಗೋತಾರೆ, ಚೆನ್ನಾಗಿದೆ ಇದು ಬ್ಲೌಸ್ ಪೀಸು. ಆರಾಮಾಗಿ ಒಂದು 60-70 ರೂಪಾಯಿಗೆ, 80 ರೂಪಾಯಿ ಹೇಳ್ಬಿಟ್ಟು 60 ರೂಪಾಯಿಗೆ ಸೇಲ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಆಮೇಲೆ ಬ್ಲೌಸ್ ಹೊಲ್ಕೊಂಡು ಹಾಕೋಬೋದು, ಇದು 1 ಮೀಟ್ರ್ ಇದೆ. ಆಮೇಲೆ ಲೈನಿಂಗ್ ಹಾಕೊಂಡು ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಆಮೇಲೆ ಒಂಥರ ಡಬಲ್ ಸೈನಿಂಗ್ ಇರೋದ್ರಿಂದ ಯಾವುದಕ್ಕಾದ್ರೂ ಮ್ಯಾಚ್ ಮಾಡಾಕೋಬೋದು. ಓಕೆನಾ? ಮತ್ತೆ ಇದೊಂದು ಬ್ಲೌಸ್ ನೋಡಿದೆ ಅಲ್ಲಿ, ರೆಡಿಮೇಡ್ ಬ್ಲೌಸು, ತುಂಬ ಇಷ್ಟ ಆಯ್ತು. ಇದು ಸಿಂಗಲ್ ಪೀಸು ನೋಡಿ, ಕಾಲರ್ ಇದೆ, ಆಮೇಲೆ ಜಿಪ್ಪು ಓಪನ್ ಮಾಡೋದಿದೆ. ಓಕೆನಾ? ಈ ಥರ ಓಪನ್ ಮಾಡಿ ಹಿಂಗೆ ಹಾಕೊಳ್ಳೋದು. ಇದೇ ಥರದ್ದು ಕೇಳಿದೆ ನಾನು, ಬೇರೆದು ಬ್ಲಾಕಲ್ಲಿ ಕೇಳಿದೆ, ಒಂದು ಬಂಡಲ ತಂದ್ಬಿಡೋಣ ಅಂತ, ಇರಲಿಲ್ಲ. ನೋಡೋಣ ಇನ್ನೊಂದ್ಸಲ ಹೋದಾಗ, ಇವಾಗ ಫೋನ್ ಮಾಡಿದಾಗ ಯಾವಾಗಲಾದ್ರೂ ಹೇಳ್ಬೇಕು ಅವ್ರಿಗೆ. ತುಂಬ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಒಂಥರ ಎಕ್ಸ್ಪೆಂಡ್ ಬಟ್ಟೆನೇ ಅಂತಲೇ ಹೇಳ್ಬೋದು, ಹಿಂಗೆ ಎಕ್ಸ್ಪೆಂಡ್ ಆಗುತ್ತೆ. ಆದ್ರೂ ಅದು ಬೇರೆ ಬಟ್ಟೆದೆಲ್ಲ ಅಷ್ಟು ಕ್ವಾಲಿಟಿ ಇರಲಿಲ್ಲ, ಇದು ಚೆನ್ನಾಗೈತೆ. ಆಮೇಲೆ ಉದ್ದ ಸ್ಲೀವ್ಸ್ ಇದೆ, ಜಿಪ್ ಇದೆ, ಆಮೇಲೆ ಪ್ರಿನ್ಸ್ ಕಟ್ಟಲ್ಲಿ ಇದೆ, ತುಂಬ ಇಷ್ಟ ಆಯಿತು. ಅದಕ್ಕೆ ಇದು ನನ್ನ ಮಗಳಿಗಾದ್ರೂ ಆಗುತ್ತೆ ಅಂದ್ಬಿಟ್ಟು ಸಿಂಗಲ್ ಪೀಸಲ್ಲಿ ಅಂದ್ಬಿಟ್ಟು ತಗೊಬಂದೆ. ಯಾವುದಕ್ಕಾದ್ರೂ ಸೀರೆಗೋ ಇಲ್ಲ ಗೌನ್ಗೋ ಏನಕ್ಕಾದ್ರೂ ಲೆಹೆಂಗಾಗೋ ಮ್ಯಾಚ್ ಮಾಡಿ ಹಾಕೋಬೋದು ಅಂದ್ಬಿಟ್ಟು ತಂದಿದ್ದೀನಿ.
ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ. ನಂಗಂತೂ ಈ ಕಾಲರ್ದು ಅವಳು ನನಗೆ ಹೊಲಿ ಹೊಲಿ ಅಂತ ಹೇಳ್ತಾನೆ ಇದ್ಲು. ಅದು ನೆನಪಾಗಿ ಸಿಂಗಲ್ ಪೀಸ್ ಇತ್ತಲ್ಲ, ಹಾಗಾಗಿ ತಗೊಬಂದೆ. ಇಷ್ಟು ಐಟಮ್ ಇವತ್ತು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಅದಕ್ಕೆ ಸ್ಟಿಚಿಂಗು ಇಲ್ಲ, ಏನು ಕೆಲಸನೂ ಇಲ್ಲ. ಇವಾಗ ಇನ್ಮೇಲೆ ಒಂದು ಸ್ವಲ್ಪ ಕಟಿಂಗು ಸ್ಟಿಚಿಂಗು, ಕಟಿಂಗ್ ಆಗಿರೋದು ಸ್ಟಿಚಿಂಗ್ ಮಾಡಬೇಕು. ಹಾಗಾಗಿ ಇವತ್ತು ಅಂದ್ರೆ ಅಣ್ಣನಿಗೆ ರಜಾ ಇತ್ತು ಇವತ್ತು, ಅದಕ್ಕೋಸ್ಕರ ಈ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ಏನು ಇಷ್ಟ ಆಯಿತು, ಸ್ಟಿಕ್ಕರ್ ಪ್ಯಾಕೆಟಾ, ಬ್ಲೌಸ್ ಪೀಸಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, friends.